ಎಲ್ರಿಗೂ ನಮಸ್ಕಾರ. Monica raichur YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ಎಲ್ರಿಗೂ ಮೆಸೇಜ್ ಬಂದಿದೆ ಮೊಬೈಲ್ಗೆ, ನವೆಂಬರ್ ಮಂತ್ನ ಯುವನಿಧಿ self declaration ಕೊಡಬೇಕಾಗಿ. ಸೊ ನಾವು ಫಸ್ಟ್ ಮಾಡಬೇಕಾದ ಸ್ಟೆಪ್ ಏನಂದರೆ, ಗೂಗಲ್ಗೆ ಹೋಗಿ ಸೇವಾ ಸಿಂಧು ಅಂತ ಟೈಪ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ಸೇವಾ ಸಿಂಧು 1 ಅಂತ ಏನು ಒಂದು ಲಿಂಕ್ ಬಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಯೆಲ್ಲೋ ಬಾಕ್ಸಲ್ಲಿ ಏನು ಅದರಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು, ಮೊದಲನೇದಾಗಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ, ನಂತರ ಗೆಟ್ OTP ಅಂತ ಟೈಪ್ ಮಾಡಬೇಕಾಗುತ್ತೆ. ನಿಮಗೆ ಒಂದು ಮೆಸೇಜ್ ಬರುತ್ತೆ ಮೊಬೈಲ್ ನಂಬರ್ಗೆ. ಆ OTPನ ಹಾಕಿಬಿಟ್ಟು ಅಲ್ಲಿ ಏನು 7V2W7M ಏನು ಕೊಟ್ಟಿದ್ದಾರೆ ಕ್ಯಾಪ್ಚಾ, ಅದನ್ನು ಟೈಪ್ here ಅನ್ನೋಲ್ಲಿ ಟೈಪ್ ಮಾಡಬೇಕಾಗುತ್ತೆ ನೀವು. ನಂತರ ಸಬ್ಮಿಟ್ ಒತ್ತಿದ ನಂತರ apply for services right left side view all available services ಅಂತ ಇರುತ್ತೆ. ಅಲ್ಲಿ ಟೈಪ್ ಮಾಡಿಬಿಟ್ಟು ನಂತರ ಸರ್ಚ್ ಅಂತ ಏನಿದೆ ಅಲ್ಲಿ ಯುವನಿಧಿ ಅಂತ ಹೊಡೆದ್ರೆ 3 ಆಪ್ಷನ್ ಸಿಗುತ್ತೆ. ಅದರಲ್ಲಿ ಸೆಕೆಂಡ್ ಒನ್ ಮಾಸಿಕ ನಿರುದ್ಯೋಗ, ಅದನ್ನು ಟೈಪ್ ಮಾಡಿ. ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಎಸ್ ಅಂತ ಏನಿದೆ ಅದು ಕ್ಲಿಕ್ ಮಾಡಿ. ನಂತರ ನಿಮ್ಮದು ಕ್ಯಾಪ್ಚಾ ಏನಿದೆ ಇಲ್ಲಿ ಅದನ್ನು ಟೈಪ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಆಧಾರ್ ಅಥೆಂಟಿಕೇಷನ್ ಮಾಡಬೇಕು. ಆಧಾರ್ ಅಥೆಂಟಿಕೇಷನ್ ಅಂತ ಏನಿದೆ ಅಲ್ಲಿ ಕ್ಲಿಕ್ ಮಾಡಿ. ಫಸ್ಟ್ ಏನಿದೆ ಅದ್ರ ಮೇಲೆ ಈಗ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. eKYC ಮಾಡಬೇಕಾಗುತ್ತೆ. ಆಧಾರ್ ಸಂಖ್ಯೆಯನ್ನು ಹಾಕಿ ನಿಮ್ಮದು. ತದನಂತರ ಐಡೆಂಟಿಟಿ ಇನ್ಫಾರ್ಮೇಷನ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ OTP ಅಂತ ಕ್ಲಿಕ್ ಮಾಡಿ. OTP ಪಡೆಯಿರಿ ಅಂತ ಕ್ಲಿಕ್ ಮಾಡಿ.
ನಿಮ್ಮ ಆಧಾರ್ ಸಂಖ್ಯೆಗೆ ಒಂದು OTP ಬರುತ್ತೆ. OTP ಹಾಕಿಬಿಟ್ಟು ಸಬ್ಮಿಟ್ ಮಾಡಿದರೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ ಅಲ್ವಾ? ನಿಮ್ಮ ಇನ್ಫಾರ್ಮೇಷನ್ ಎಲ್ಲ ಬಂದಿರುತ್ತೆ. ನೀವು ಎಸ್ ಅಂತ ಹೊಡೆದು ವರ್ಡ್ ವೆರಿಫಿಕೇಷನ್ ಹಾಕಿದರೆ ಮುಗೀತು.